ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಸುಮಾರು ಜನಕ್ಕೆ ಒಂದಲ್ಲ ಒಂದು ರೀತಿ ಕಷ್ಟ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಒಬ್ಬೊಬ್ಬರು ಜೀವನದಲ್ಲಿ ಒಂದೊಂದು ಥರ ಕಷ್ಟ ಅನ್ನೋದಿರುತ್ತೆ. ಏಕೆಂತಂದರೆ ಮನುಷ್ಯನಾದವನಿಗೆ ಕಷ್ಟ ಅನ್ನೋದು ಕೊಡ್ತಾರೆ ದೇವರು. ಏಕೆಂತಂದರೆ ಒಂದು ಪ್ರಾಣಿ ಪಕ್ಷಿಗಾಗಲಿ, ಒಂದು ಮರ ಗಿಡಕ್ಕಾಗಲಿ ಕಷ್ಟ ಅನ್ನೋದು ಕೊಡೋದಿಲ್ಲ. ಏಕೆಂತಂದರೆ ಮನುಷ್ಯ ತಡ್ಕೋತಾನೆ, ಅದನ್ನೆಲ್ಲ ಎದುರಿಸ್ತಾನೆ ಅಂತಲೇ ಕಷ್ಟ ಕೊಡೋದು ಅಲ್ವಾ ದೇವರು? ಅಂದರೆ ನಮಗೆ ಎರಡು ರೀತಿಯಲ್ಲಿ ಕಷ್ಟ ಬರುತ್ತೆ. ಒಂದು ಜನಗಳು ಕಷ್ಟ ಕೊಡ್ತಾರೆ, ಒಂದು ದೇವ್ರು ಕಷ್ಟ ಕೊಡ್ತಾರೆ. ಜನ ಕಷ್ಟ ಕೊಡೋದನ್ನ ನಾವು ದೇವ್ರ ಮುಂದೆ ಕೂತ್ಕೊಂಡು ಕೇಳ್ಕೊತೀವಿ ನಾವು, ರಾಯರೇ ಯಾಕಪ್ಪ ಇಷ್ಟೊಂದು ಕಷ್ಟ ಕೊಡಿಸ್ತಾ ಇದೀಯ ನೀನು, ಜನಗಳ ಕೈಲಿ ಏಂತಕ್ಕೆ ನಮ್ಗೆ ಇಷ್ಟು ಕಷ್ಟ ಕೊಡಿಸ್ತಾ ಇದೀಯ ಅಂತ ಜನ ಕೊಡೋ ಕಷ್ಟನ ನಾವು ದೇವ್ರ ಮುಂದೆ ಹೇಳ್ಕೊತೀವಿ. ಆದರೆ ದೇವರೇ ಕಷ್ಟ ಕೊಡುವಾಗ ನಾವು ಯಾರ ಮುಂದೆ ಕೂತ್ಕೊಂಡು ಹೇಳ್ಕೊಳ್ಳೋದು ಅಲ್ವಾ? ದೇವ್ರ ಮುಂದೆ ಕೂತ್ಕೊಂಡು ಹೇಳ್ಕೊಳ್ಳೋದಕ್ಕೂ ಆಗಲ್ಲ. ಯಾಕೆ ಅಂತಂದರೆ ದೇವರೇ ಕಷ್ಟ ಕೊಡ್ತಿದ್ದಾರೆ, ನಾವು ಇನ್ಯಾರ ಹತ್ರ ಹೋಗಿ ನಮ್ಮ ಕಷ್ಟ ಹೇಳ್ಕೊಳ್ಳೋದು? ಈಗ ಜನ ಕಷ್ಟ ಕೊಟ್ಟರು ಅಂತ ದೇವ್ರ ಮುಂದೆ ಹೇಳ್ಕೊತೀವಿ. ದೇವರೇ ಕಷ್ಟ ಕೊಟ್ಟರೆ ನಾವು ಯಾರ ಮುಂದೆ ಹೇಳ್ಕೊಳ್ಳೋದು? ಅದಕ್ಕೆಲ್ಲ ಒಂದು ಪರಿಹಾರ ಅನ್ನೋದು ದೇವ್ರು ಕೊಟ್ಟೇ ಇರ್ತಾರೆ. ಸಮಸ್ಯೆ ಅಂತ ಇದ್ಮೇಲೆ ಅದಕ್ಕೆ ಒಂದು ಪರಿಹಾರ ಅನ್ನೋದು ಸಹ ದೇವ್ರು ಕೊಟ್ಟಿರ್ತಾರೆ. ಪರಿಹಾರ ಇಲ್ಲದೆ ಇರೋ ಕಷ್ಟ ಯಾವುದು ಸಹ ಇರೋದಿಲ್ಲ. ದೇವರು ನೀನು ಇಂತಿಂಥ ಟೈಮಲ್ಲಿ ಇಂಥ ಕಷ್ಟ ಅನುಭವಿಸ್ಬೇಕು, ಇಂಥ ಟೈಮ್ಗೆ ನಿನ್ನ ಕಷ್ಟ ಎಲ್ಲ ಮುಗೀತೈತೆ, ಆವಾಗ ನಾನು ಅನುಗ್ರಹ ಮಾಡ್ತೀನಿ ಅಂತ ದೇವ್ರು ಹೇಳ್ತಾರೆ. ಆ ಕಷ್ಟ ಬಂತು ಅಂತಂದ್ಬಿಟ್ಟು ನಾವು ಯಾವತ್ತೂ ಅಷ್ಟೇ ಕುಗ್ಗೋದಿಕ್ಕೆ ಹೋಗಬಾರ್ದು, ನಮ್ಮ ಮನಸ್ಸನ್ನ ಕೆಡ್ಸ್ಕೊಳ್ಳೋದಿಕ್ಕೆ ಹೋಗಬಾರ್ದು. ನಮ್ಮ ಪ್ರಯತ್ನ ಏನಿದೆ ಅದು ನಾವು ಮಾಡ್ತಾ ಹೋಗಬೇಕು. ಕಷ್ಟ ಬರುತ್ತಾ ಬರಲಿ, ನಮಗೆ ತಾನೇ ಕಷ್ಟ ಕೊಟ್ಟಿರೋದು, ದೇವ್ರು ತಾನೇ ಕೊಟ್ಟಿರೋದು ಕಷ್ಟನ, ಇದನ್ನು ಅನುಭವಿಸ್ಲೇಬೇಕು ನಾವು. ಇದು ಅನುಭವಿಸಿದ ನಂತರ ದೇವರು ಸುಖ ಅನ್ನೋದು ಒಂದು ಕೊಟ್ಟೆ ಕೊಡ್ತಾರೆ ಅಂತ ಒಂದು ದೃಢ ನಂಬಿಕೆಯಲ್ಲಿ ನಾವು ದೇವ್ರನ್ನ ನಂಬಬೇಕು. ಹೆಚ್ಚೆಚ್ಚು ನಮಗೆ ಕಷ್ಟ ಬರ್ತಿದೆ ಅಂತಂದರೆ ನಾವು ದೇವ್ರ ಮೊರೆ ಹೋಗಬೇಕು ನಾವು ಅಲ್ವಾ? ಒಂದು ಜನ ಕಷ್ಟ ಕೊಡಲಿ, ಇಲ್ಲ ದೇವರೇ ಕಷ್ಟ ಕೊಡಲಿ, ಅದನ್ನೆಲ್ಲ ನಾವು ದೇವ್ರ ಮುಂದೆ ಹೇಳ್ಕೊಂಡು, ಅಪ್ಪ ನನಗೆ ಕಷ್ಟ ಕೊಡಬೇಡ ಅಂತ ಕೇಳಲ್ಲ, ಆ ಕಷ್ಟದ ಜೊತೆಯಲ್ಲೂ ನೀನಿರು ಆಯಿತಾ, ನನ್ಗೆ ಯಾರು ಕಷ್ಟ ಕೊಡ್ತಿದ್ದಾರೋ ಅವರು ನೀನೇ ನೋಡ್ಕೊ ಭಗವಂತ ಅಂತ ನಮ್ಮ ಕಷ್ಟನೆಲ್ಲ ನಾವು ದೇವ್ರ ಮುಂದೆ ಕುತ್ಕೊಂಡು ಹೇಳ್ಕೋಬೇಕು. ನಮಗೆ ಕಷ್ಟ ಕೊಟ್ಟರು ಅಂತಂದ್ಬಿಟ್ಟು ಅವ್ರಿಗೆ ನಾವು ತಿರುಗಿಸಿ ಕಷ್ಟ ಕೊಡೋದ್ರಲ್ಲಿ ಏನೂ ಅರ್ಥ ಇಲ್ಲ, ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇರೋದಿಲ್ಲ. ಆವಾಗ ದೇವ್ರುಗಳು ಹೇಳ್ತಾರೆ, ಅವ್ರು ಕಷ್ಟ ಕೊಟ್ಟರು ಅಂತ ನೀನು ತಿರುಗಿಸಿ ಕಷ್ಟ ಕೊಟ್ಟಿದ್ಯಾ, ಮತ್ತು ನನ್ನ ಹತ್ರ ಕುತ್ಕೊಂಡು ಏನಕ್ಕೆ ಕೇಳ್ಕೊತಾ ಇದೀಯಾ? ಅವ್ರು ಕಷ್ಟ ಕೊಟ್ಟರು ಅಂತ ಅದಕ್ಕೆ ನೀನೇ ಪರಿಹಾರ ಹುಡಿಕೊಂಡಿದ್ಯಲ್ಲ, ಮತ್ತು ನನ್ನ ಹತ್ರ ಏಂತಕ್ಕೆ ಬಂದು ನೀನು ಹೇಳ್ತಾ ಇದೀಯಾ ನನಗೆ ಕಷ್ಟ ಕೊಟ್ಟರು ಅಂತ ಏನು ಕೇಳ್ತಾ ಇದೀಯಾ ಅಂತ ದೇವ್ರುಗಳು ಕೇಳ್ತಾರೆ. ಜನ ಕಷ್ಟ ಕೊಡಲಿ, ದೇವ್ರ ಕಷ್ಟ ಕೊಡಲಿ, ನಾವು ಅದನ್ನು ದೇವ್ರ ಮುಂದೆ ಪಾದಕ್ಕೆ ಹಾಕಬೇಕು. ನಾವು ದೇವ್ರ ಹತ್ರ ಕುತ್ಕೊಂಡು ಹೇಳ್ಕೋಬೇಕು, ನನ್ಗೆ ಯಾರು ಕಷ್ಟ ಕೊಡ್ತಿದ್ದಾರೋ ಇಲ್ಲ ನೀನೇ ಕಷ್ಟ ಕೊಡ್ತಾ ಇದೆಯೋ ಅದನ್ನೆಲ್ಲ ನೀನೇ ದೂರ ಮಾಡಬೇಕು ಅಂತ. ಸುಮಾರು ಜನ ಸುಮಾರು ಥರ ಯೋಚನೆ ಮಾಡ್ತಾರೆ ಅಲ್ವಾ? ಒಬ್ಬೊಬ್ಬರು ಮನಸ್ಥಿತಿ ಒಂದೊಂದು ಥರ ಇರುತ್ತೆ. ಏಕೆಂತಂದರೆ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಸಮಸ್ಯೆ ಅನ್ನೋದಿರುತ್ತೆ. ಮನುಷ್ಯನಾದವನಿಗೆ ಇದೆಲ್ಲ ಒಂದು ಯೋಚನೆ ಅನ್ನೋದು ಕೊಟ್ಟಿರ್ತಾರೆ. ಯೋಚನೆ ಇಲ್ದಿರೋ ಒಬ್ಬ ಮನುಷ್ಯ ಇಲ್ಲ. ಸಾವಿಲ್ದಿರೋ ಮನೆ ಹೇಗಿರೋದಿಲ್ವೋ ಹಾಗೆ ಮನುಷ್ಯನಿಗೆ ಯೋಚನೆ ಅನ್ನೋದು ಸಹ ಕೊಟ್ಟಿರ್ತಾರೆ, ಒಂದು ಕಷ್ಟ ಅನ್ನೋದು ಸಹ ಕೊಟ್ಟಿರ್ತಾರೆ ದೇವರು. ಆ ಕಷ್ಟಕ್ಕೆಲ್ಲ ಒಂದು ಪರಿಹಾರ ಅಂತಲೂ ಸಹ ಕೊಟ್ಟಿರ್ತಾರೆ. ಕೆಲವ್ರಿಗೆ ಮನೆ ಸಮಸ್ಯೆ ಇರುತ್ತೆ, ಕೆಲವ್ರಿಗೆ ಬಂಧು ಬಳಗದ ಸಮಸ್ಯೆ ಇರುತ್ತೆ, ಕೆಲವ್ರಿಗೆ ಅಕ್ಕಪಕ್ಕದವ್ರ ಸಮಸ್ಯೆ ಇರುತ್ತೆ, ಕೆಲವ್ರಿಗೆ ನಮ್ಗೆ ಮಕ್ಕಳಿಲ್ವಲ್ಲ ಅನ್ನೋದೊಂದು ಸಮಸ್ಯೆ ಇರುತ್ತೆ. ಮಕ್ಕಳಿದ್ರೂ ಆ ಮಕ್ಕಳಿಂದ ಬರೋ ಅಂಥ ಸಮಸ್ಯೆಗಳು ಕೆಲವ್ರಿಗಿರುತ್ತೆ ಅಲ್ವಾ? ನೋಡಿ, ನಮ್ಮ ಮನುಷ್ಯರಾದವ್ರಿಗೆ ಒಂದು ಜೀವನದಲ್ಲಿ ಏನಾದರೂ ಒಂದು ಸಮಸ್ಯೆ ಅನ್ನೋದು ಇಟ್ಟೇ ಇಟ್ಟಿರ್ತಾರೆ ದೇವರು. ಆ ಸಮಸ್ಯೆಗೆಲ್ಲ ನಾವು ಎದ್ರಕ್ಕೆ ಹೋಗ್ಬಾರ್ದು, ಯೋಚನೆ ಮಾಡ್ತಾ ಕೂರೋಕೆ ಹೋಗ್ಬಾರ್ದು. ಆ ಸಮಸ್ಯೆಗೆ ಏನು ಒಂದು ಪರಿಹಾರ, ಆ ಪರಿಹಾರದ ದಾರಿ ಯಾವುದು, ಅದಕ್ಕೆ ನಾವು ಹುಡುಕ್ತಾ ಹೋಗಬೇಕು. ದೇವರು ಒಂದು ದಾರಿ ತೋರಿಸ್ತಾರೆ, ಒಂದು ಸೂಚನೆ ಅನ್ನೋದು ಕೊಡ್ತಾರೆ, ನಾವು ಆ ದಾರೀಲಿ ಹೋಗಬೇಕು. ಈಗ ನಮ್ಮ ಮುಂದೆಗಡೆ ಒಂದೇ ದಾರಿಯಪ್ಪ ಇರೋದು, ಎಲ್ಲ ದಾರಿಗಳು ಮುಚ್ಚೋಗಿದೆ, ನಾನು ಏನೂ ಮಾಡೋಕ್ಕಾಗ್ತಿಲ್ಲ, ಈಗೆಲ್ಲ ಪ್ರಯತ್ನ ಮಾಡಿ ನಾನು ಸೋತು ಕೂತ್ಬಿಟ್ಟಿದ್ದೀನಿ ಅಂತ ಸುಮಾರು ಜನ ಹೇಳ್ತೀರ. ಇಲ್ಲ, ನಮ್ಮ ಮುಂದೆಗಡೆ ಒಂದೇ ದಾರಿ ಇರೋದಿಲ್ಲ, ಸಾವಿರಾರು ದಾರಿ ಇರುತ್ತೆ. ಆ ಸಾವಿರಾರು ದಾರೀಲಿ ಯಾವುದಾದ್ರೂ ಒಂದು ದಾರಿ ಅನ್ನೋದು ದೇವ್ರು ಕೊಟ್ಟೇ ಇರ್ತಾರೆ. ಒಂದೇ ದಾರಿನಲ್ಲಿ ನಾವು ನಡೆಯೋದಕ್ಕೆ ಹೋಗಬಾರ್ದು. ಈಗ ಅಡ್ಡ ದಾರಿ ಅಂತ ಇರುತ್ತೆ, ಮೇನ್ ರೋಡ್ ಅಂತ ಇರುತ್ತೆ. ಯಾವ ದಾರೀಲಿ ಹೋದ್ರೂ ನಾವು ಗುರಿ ಅನ್ನೋದು ತಲುಪ್ತೀವಲ್ಲ, ಹಾಗೇನೆ ಜೀವನದಲ್ಲಿ ಏನಾದರೂ ಒಂದು ದಾರಿ ಅನ್ನೋದು ಕೊಟ್ಟೇ ಇರ್ತಾರೆ. ಆ ದಾರಿ ಯಾವುದು, ಆ ದಾರಿಲಿ ಹೋದರೆ ನಮಗೆ ಎಷ್ಟು ಒಳ್ಳೆಯದಾಗುತ್ತೆ, ಎಷ್ಟು ಕೆಟ್ಟದಾಗುತ್ತೆ ಅನ್ನೋದ್ರ ಬಗ್ಗೆನೂ ನಾವು ಯೋಚನೆ ಮಾಡಬಾರ್ದು. ನಮ್ಮ ಎದುರುಗಡೆ ಸಾವಿರ ದಾರಿ ಇದೆ ಅಂತಂದರೆ ಅದು ಸಾವಿರ ದಾರಿನೂ ಒಳ್ಳೆಯದಾಗಿರೋದಿಲ್ಲ, ಸಾವಿರ ದಾರಿನೂ ಕೆಟ್ಟದಾಗಿರೋದಿಲ್ಲ. ಯಾವ್ದು ದಾರಿಯಲ್ಲಿ ನಮ್ಗೆ ಒಳ್ಳೇದಾಗುತ್ತೆ ಅಂತ ನಾವು ಯೋಚನೆ ಮಾಡಬೇಕು ಅಲ್ವಾ? ಮಕ್ಕಳು ಸಮಸ್ಯೆ ಅಂತ ಬಂದಾಗ ಆ ಮಕ್ಕಳನ್ನ ಯಾವ ದಾರೀಲಿ ಹೋಗ್ತಿದ್ದಾರೆ, ಅವರು ಯೋಚನೆ ಏನು ಮಾಡ್ತಿದ್ದಾರೆ ಅಂತ ಸ್ವಲ್ಪ ನಾವು ತಂದೆ ತಾಯಿಯಾದವರು ಯೋಚನೆ ಮಾಡಬೇಕು. ಈಗ ಮಕ್ಕಳೇ ಇಲ್ಲ ಅಂತ ಇರ್ತಾರೆ, ಅಂಥವ್ರಿಗೊಂಥರ ಯೋಚನೆ ಇರುತ್ತೆ. ಅಪ್ಪ ದೇವರೇ, ಅವ್ರಿಗೆ ಮಕ್ಕಳು ಕೊಟ್ಟಿದ್ಯಾ, ನನಗೆ ನೀನು ಮಕ್ಕಳು ಕೊಟ್ಟಿಲ್ವಲ್ಲ, ನಾನೇನು ಕರ್ಮ ಮಾಡಿದ್ದೀನಿ ಅಂತ ಕೆಲವ್ರು ಕೇಳ್ಕೊತಾರೆ. ಇಲ್ಲಿ ನೋಡಿ, ಮಕ್ಕಳು ಇರೋರ್ಗಿಂತ ಮಕ್ಕಳು ಇಲ್ಲದೆ ಇರೋರೇ ಪುಣ್ಯವಂತರು ಅಂತ ನಾನು ಹೇಳ್ತೀನಿ. ಅದರಲ್ಲೂ ಯಾರೋ ಒಬ್ಬರು ನನಗೆ ಇವತ್ತು ಕಮೆಂಟ್ ಹಾಕಿದ್ರು, ನನಗೆ ಮೊದಲೇ ಆಲ್ರೆಡಿ ಒಂದು ಹೆಣ್ಮಗು ಇತ್ತು, ಈಗ ಇನ್ನೊಂದು ಹೆಣ್ಮಗು ಆಗ್ಬಿಟ್ಟಿದೆ, ದೇವರು ನನಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಿದ್ದಾರೆ ಅಂತ ಅವ್ರು ಹೇಳ್ತಿದ್ರು. ಅಮ್ಮ ನೋಡಿ, ನಾನು ಒಂದನ್ನು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಇವಾಗಿನ ಕಾಲದಲ್ಲಿ ಗಂಡು ಮಕ್ಳಿಗಿಂತ ಹೆಣ್ಣು ಮಕ್ಕಳೇ 100 ಪಟ್ಟು ವಾಸಿನಮ್ಮ. ಗಂಡು ಮಕ್ಕಳು ಎತ್ತೋರ್ಗಿಂತ ಹೆಣ್ಮಕ್ಳು ಎತ್ತೋರೇ ಪುಣ್ಯವಂತರು. ಈಗ ನೀವು ಸಮಾಜದಲ್ಲೆಲ್ಲ ನೋಡ್ತಾ ಇರ್ತೀರಲ್ಲ, ಗಂಡು ಮಕ್ಳು ಎತ್ತೋರು ಅವ್ರ ಕಷ್ಟ ಏನು, ಅವ್ರ ಕಣ್ಣೀರೇನು ಅನ್ನೋದನ್ನ ನೋಡ್ತೀವಲ್ಲ ನಾವು ಜೀವನದಲ್ಲಿ.
ಅದೇ ಹೆಣ್ಮಕ್ಳು ಎತ್ತಿರೋರಿಗೆ ಯಾವುದೇ ಒಂದು ಕಷ್ಟ ಇರೋದಿಲ್ಲ. ಅವ್ರಿಗೆ ಒಂದು ವಿದ್ಯಾಭ್ಯಾಸ ಅಂತ ಕೊಟ್ಬಿಟ್ರೆ, ಅವ್ರ ಜೀವನದ ದಾರಿನ ನಾವು ರೂಪಿಸ್ಕೊಟ್ವಿ ಅಂತಂದರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋತಾರೆ. ಅವ್ರು ಹೆಣ್ಮಕ್ಳು ಯಾರಿಗೂ ಅಷ್ಟೇ ಹೊರೆಯಾಗಿರೋದಿಲ್ಲ. ಇದು ನನ್ನ ಅನುಭವದ ಮಾತಮ್ಮ ಇದು. ಗಂಡು ಮಕ್ಕಳು ಎತ್ತಿರೋರ್ಗಿಂತ ಹೆಣ್ಮಕ್ಳು ಎತ್ತಿರೋರೇ ಪುಣ್ಯವಂತರು ಅಂತ ನಾನು ಇನ್ನೂ 100 ಬಾರಿ ನಾನು ಹೇಳ್ತೀನಿ. ನೀವು ನನಗೆ ಹೆಣ್ಮಗು ಆಯಿತು ಅಂತ ನೀವು ಬೇಜಾರು ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ. ಏಕೆಂತಂದರೆ ಮಕ್ಕಳಿಲ್ದವರೇ ಇರ್ತಾರಲ್ಲ, ಅದರಲ್ಲಿ ದೇವ್ರು ಏನು ಕೊಟ್ಟಿದ್ದಾರೋ ಅದನ್ನು ನಾವು ಸ್ವೀಕಾರ ಮಾಡಬೇಕು ಅಲ್ವಾ? ಹೆಣ್ಣು ಗಂಡು ಅಂತ ಮಕ್ಕಳಲ್ಲಿ ಭೇದ ಭಾವ ಮಾಡೋದಿಕ್ಕೆ ಹೋಗಬೇಡಿ. ಮಕ್ಕಳು ಅಂತ ನಮಗೆ ದೇವ್ರು ಕೊಟ್ಟಿದ್ದಾರಲ್ಲ, ಸಾಕಲ್ವಾ? ಮತ್ತೆ ನೀವು ಯೋಚನೆ ಮಾಡೋದಿಕ್ಕೆ ಹೋಗಬೇಡಿ, ನನಗೆ ಗಂಡು ಮಗು ಆಗಿಲ್ಲ ಹೆಣ್ಮಗು ಆಗೋಯ್ತು ಅಂತ. ನಾನು ಇನ್ನೂ 10 ಬಾರಿ ಅಲ್ಲ 100 ಬಾರಿ ಹೇಳ್ತೀನಿ, ಗಂಡು ಮಕ್ಕಳು ಇರೋರ ಜೀವನನೂ ನೀವು ನೋಡಿ, ಹೆಣ್ಮಕ್ಳು ಎತ್ತಿರೋರ ಜೀವನನೂ ನೀವು ನೋಡಿ ಅಲ್ವಾ? ಹೆಣ್ಮಕ್ಳೇ ನಾಳೆ ದಿವಸ ತಂದೆ ತಾಯಿನ ಸಾಕ್ತಾರೆ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋತಾರೆ. ಹೆಣ್ಮಕ್ಳು ಯಾರಿಗೂ ಅಷ್ಟೇ ಹೊರೆ ಆಗಿರೋದಿಲ್ಲ. ಇವಾಗಿನ ಪ್ರಪಂಚದಲ್ಲಿ ಗಂಡು ಮಕ್ಳಿಗಿಂತ ಹೆಣ್ಮಕ್ಳೇ ಫಸ್ಟು ಯುಗದಲ್ಲಿದ್ದಾರೆ ಅಲ್ವಾ? ಗಂಡು ಮಕ್ಕಳು ಮಾಡದೇ ಇರೋಂಥ ಸಾಧನೆನ ಹೆಣ್ಮಕ್ಳು ಮಾಡಿ ತೋರಿಸ್ತಿದ್ದಾರೆ ಅಲ್ವಾ? ನೀವು ನನಗೆ 2 ಹೆಣ್ಮಕ್ಳು ಕೊಟ್ಬಿಟ್ರು ದೇವರು, ನನಗೆ ಕಷ್ಟ ಕೊಟ್ಬಿಟ್ರು ಅಂತ ಅನ್ಕೋತೀರಾ? ಅಮ್ಮ ಇಲ್ಲ, ನಿಜವಾಗ್ಲೂ ಕಷ್ಟ ಕೊಟ್ಟಿಲ್ಲ, ನಿಮಗೆ ದೇವ್ರು ಒಳ್ಳೇದು ಮಾಡಿದ್ದಾರೆ. ನೀನು ಗಂಡು ಮಕ್ಳೆತ್ತು ಜೀವನ ಪೂರ್ತಿ ನೀನು ಕಣ್ಣೀರು ಹಾಕೋದ್ಕಿಂತ ನಿನ್ಗೆ ಹೆಣ್ಮಕ್ಳು ಕೊಟ್ಟಿದ್ದೀನಿ, ನೀನು ಜೀವನ ಪೂರ್ತಿ ನೀನು ಸಂತೋಷವಾಗಿರ್ಬೋದು. ನೀನು ಅವ್ರಿಗೆ ಒಂದು ವಿದ್ಯಾಭ್ಯಾಸ ಅಂತ ಕೊಟ್ಟರೆ, ಅವ್ರ ಜೀವನನ ನೀವು ರೂಪಿಸ್ಬಿಟ್ರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋತಾರೆ, ಅವರಿಂದ ನೀ ಕಷ್ಟ ಬರೋದಿಲ್ಲ, ನಿನ್ನ ಜೀವನ ಚೆನ್ನಾಗಿರುತ್ತೆ ಅಂತ ದೇವರೇ ಒಂದು ನಿರ್ಧಾರ ಮಾಡಿ ನಿಮಗೆ ಹೆಣ್ಮಕ್ಳು ಕೊಟ್ಟಿದ್ದಾರೆ ಅಲ್ವಾ? ಕೆಲವ್ರಿಗೆ ಹೆಣ್ಮಕ್ಳೇ ಇರೋದಿಲ್ಲ, ಬರೀ ಗಂಡು ಮಕ್ಕಳೇ ಇರ್ತಾರೆ. ಅಂಥವ್ರ ಸುಖನೂ ಸಹ ನಾವು ನೋಡ್ತಿರ್ತೀವಲ್ಲ ನಮ್ಮ ಕಣ್ಮುಂದೆ ಅಲ್ವಾ? ಗಂಡು ಮಕ್ಳು ಎತ್ತಿರೋರು ಅವರೆಷ್ಟು ಸುಖ ಉಣ್ತಿರ್ತಾರೆ ತಂದೆ ತಾಯಿಗಳು ಅಂತ ನಾವು ಜೀವನದಲ್ಲಿ ನೋಡ್ತಾ ಇರ್ತೀವಲ್ವ? ಅದಕ್ಕೆ ನಾನು ಹೇಳ್ತಾ ಇದ್ದೀನಮ್ಮ, ಗಂಡು ಹೆಣ್ಣು ಅಂತ ಭೇದ ಭಾವ ಮಾಡೋದಿಕ್ಕೆ ಹೋಗಬೇಡಿ. ಹೆಣ್ಣಾಗಲಿ ಗಂಡಾಗಲಿ ಅವ್ರಿಗೆ ಒಂದು ಸಂಸ್ಕಾರ ಅನ್ನೋದು ಕಲಿಸಿ, ನೀವು ಒಂದು ವಿದ್ಯಾಭ್ಯಾಸ ಅನ್ನೋದು ಕೊಡಿ. ಮಕ್ಕಳಿಗೆ ನಾವೊಂದು ಆಸ್ತಿ ಸಂಪಾದನೆ ಮಾಡಿಟ್ರೆ ಅದನ್ನು ಕ್ಷಣದಲ್ಲಿ ಕಳ್ಕೊತಾರೆ. ಆದರೆ ಒಂದು ವಿದ್ಯಾಭ್ಯಾಸ ಅನ್ನೋದು ಕೊಟ್ಟರೆ, ಒಂದು ಒಳ್ಳೆ ಸಂಸ್ಕಾರ ಅನ್ನೋದು ಕೊಟ್ಟರೆ ಜೀವನದಲ್ಲಿ ಅವರು ಇದನ್ನೆಲ್ಲ ಅರ್ಥ ಮಾಡ್ಕೋತಾರೆ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ದುಡ್ಡಿನ ಬೆಲೆ ಏನು, ಅನ್ನದ ಬೆಲೆ ಏನು, ವಿದ್ಯೆ ಬೆಲೆ ಏನು, ಕಷ್ಟದ ಬೆಲೆ ಏನು, ಸುಖದ ಬೆಲೆ ಏನು, ಎಲ್ಲನೂ ಸಹ ತಿಳಿತಾ ಹೋಗ್ತಾರೆ. ಹೆಣ್ಣಾಗಲಿ ಗಂಡಾಗಲಿ ಒಂದು ಒಳ್ಳೆ ಸಂಸ್ಕಾರ ಕೊಡಿ ಅಲ್ವಾ? ಇವಾಗಿನ ಕಾಲದಲ್ಲಿ ನಾವು ಮಕ್ಳುಗಳನ್ನ ನೋಡ್ತೀವಲ್ಲ, ಅವ್ರು ಯಾವ್ಯಾವ ರೀತಿ ಹಾಳಾಗ್ತಿದ್ದಾರೆ, ಅವ್ರ ತಂದೆ ತಾಯಿಗೆ ಮರ್ಯಾದೆನೇ ಕೊಡೋದಿಲ್ಲ. ನಾವು ಸಮಾಜದಲ್ಲಿ ಇದನ್ನೆಲ್ಲ ನೋಡ್ತೀವಲ್ಲ, ನಾವು ಜನದ ಮಧ್ಯೆ ನಾವು ಬದುಕ್ತಾ ಇದ್ದೀವಲ್ಲ, ಜನಗಳು ಹೇಳ್ಕೊಳ್ಳೋದ್ರಲ್ಲಾಗಿರ್ಬೋದು, ಇಲ್ಲ ಒಂದು ನಾವು ಕಣ್ಣಿಂದ ನೋಡೋದಾಗಿರ್ಬೋದು, ಮಕ್ಳುಗಳು ಎಷ್ಟೆಷ್ಟು ಹಾಳಾಗ್ತಿದ್ದಾರೆ ಅಂತ ಅದಕ್ಕೆ ನಾನು ಹೇಳೋದು, ಮಕ್ಕಳು ಚಿಕ್ಕದ್ರಲ್ಲಿ ನಾವು ಬೆಳೆಸ್ಬೇಕಾದ್ರೇ ಅವ್ರಿಗೆ ಒಂದು ದೇವ್ರ ಬಗ್ಗೆ ಒಂದು ಸಂಸ್ಕಾರ ಅನ್ನೋದು ಹೇಳ್ಕೊಡಿ. ಗುರು ಹಿರಿಯರಿಗೆ ಯಾವ ರೀತಿ ನಾವು ಮರ್ಯಾದೆ ಕೊಡಬೇಕು, ತಂದೆ ತಾಯಿಗೆ ಯಾವ ರೀತಿ ಮರ್ಯಾದೆ ಕೊಡಬೇಕು, ದೇವ್ರನ್ನ ಯಾವ ರೀತಿ ನಾವು ಪೂಜಿಸ್ಬೇಕು ಅನ್ನೋದನ್ನ ಒಂದು ಸಂಸ್ಕಾರ ಕೊಟ್ಬಿಡಿ, ಒಂದು ಒಳ್ಳೆಯ ವಿದ್ಯೆ ಕೊಟ್ಬಿಡಿ. ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋತಾರೆ. ಆ ಮಕ್ಕಳು ಯಾರಿಗೂ ಅಷ್ಟೇ ಭಾರವಾಗಿರೋದಿಲ್ಲ. ಈಗ ಸಂಸ್ಕಾರ ಇಲ್ಲದೆ ಇರೋ ಮಕ್ಕಳುಗಳು ಅವ್ರು ಏನು ಒಂದು ಸುಖ ಅನ್ನೋದು ತಂದೆ ತಾಯಿ ಕೊಡ್ತಾರೆ, ಅವರಿಂದ ದುಃಖನೇ ಹೊರತು ಸುಖ ಅನ್ನೋದು ಸಹ ಇರೋದಿಲ್ಲ. ಸುಮಾರು ಜನ ನನ್ಗೆ ಯಾಕಪ್ಪ ಈ ಗಂಡು ಮಗು ಹುಡ್ತು, ನನಗೆ ಈ ಗಂಡು ಮಗುವಿಂದನೇ ನನಗೆ ತೊಂದರೆ ಜಾಸ್ತಿ, ನನಗೆ ಒಬ್ಬಳು ಮಗಳಿದ್ದಾಳೆ, ಆ ಮಗಳಿಂದ ನನಗೆ ಯಾವುದೇ ಒಂದು ಸಮಸ್ಯೆ ಅನ್ನೋದಿಲ್ಲ, ಆದರೆ ನನ್ನ ಗಂಡು ಮಕ್ಳು ಎತ್ಬಿಟ್ಟು ನನ್ನ ಕಣ್ಣಲ್ಲಿ ನೀರು ಬರೆಸ್ತಿದ್ದಾರೆ, ನಾನು ಒಂದು ದಿವಸ ನೆಮ್ಮದಿಯಾಗಿರೋದಿಲ್ಲ, ಎಲ್ಲಾದರೂ ಒಂದು ಸಮಸ್ಯೆ ಅನ್ನೋದು ತಂದು ಹೊಡ್ತಿದ್ದಾರೆ ಅಂತ ಸುಮಾರು ಜನ ಗಂಡು ಮಕ್ಳು ಎತ್ತಿರೋರು ಹೇಳ್ತಿರ್ತಾರಲ್ಲ. ಅದರಲ್ಲೂ ಗಂಡು ಮಕ್ಳು ಯಾರು ಅಷ್ಟೇ ಬೇಜಾರು ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ. ಏಕೆ ಅಂತಂದರೆ ಪ್ರಪಂಚದಲ್ಲಿ ನಡೆಯೋದೇ ಅಲ್ವಾ. ನಾನು ಹೇಳ್ತಾ ಇರೋದು, ಈ ನೀವು ಸ್ವಲ್ಪ ಯೋಚನೆ ಮಾಡಿ, ನಾನು ಏನು ಕೇಳ್ತಾ ಇದ್ದೀನಿ ಅಂತ ಸ್ವಲ್ಪ ಯೋಚನೆ ಮಾಡಿ. ನೀವು ಅಷ್ಟೇ ಕಣ್ಣಾರ ನೋಡಿರ್ತೀರ, ಅದನ್ನು ನೀವು ಅನುಭವಿಸಿರ್ತೀರ. ನಾನು ಅದಕ್ಕೆ ಇಷ್ಟೆಲ್ಲ ಹೇಳ್ತಾ ಇರೋದು, ಒಂದು ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲೂ ಹೆಣ್ಮಕ್ಳಾದವರಂತೂ ಪುಣ್ಯವಂತರು. ನಾನು ಗಂಡು ಮಕ್ಕಳು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಯಾಕೆಂತಂದರೆ 100 ಪಟ್ಟಲ್ಲಿ ಅದರಲ್ಲಿ 90 ಭಾಗದಷ್ಟು ಗಂಡು ಮಕ್ಕಳು ಒಳ್ಳೆಯವರಾಗಿರ್ತಾರೆ, ಅದರಲ್ಲಿ 10 ಭಾಗದಷ್ಟು ಅಷ್ಟೇ ತಂದೆ ತಾಯಿ ಮಾತನ್ನೋದು ಕೇಳೋದಿಲ್ಲ. ಅವರು ಜೀವನದ ಬಗ್ಗೆ ಯಾವುದೇ ಒಂದು ಯೋಚನೆ ಅನ್ನೋದು ಮಾಡೋದಿಲ್ಲ. ಯಾಕೆಂತಂದರೆ ತಂದೆ ತಾಯಿ ಇದ್ದಾರೆ, ಅವ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟಿರ್ತಾರೆ. ಆದರೆ ಹೆಣ್ಮಕ್ಳಾದವರು ಆ ರೀತಿ ಅಲ್ಲ ಅಲ್ವಾ? ಅವ್ರಿಗೆ ಬುದ್ಧಿ ದೇವ್ರು ಜಾಸ್ತಿ ಕೊಟ್ಟಿರ್ತಾರೆ ಹೆಣ್ಮಕ್ಳಿಗೆ. ಗಂಡು ಮಕ್ಳಿಗೆ ಕಮ್ಮಿ ಬುದ್ಧಿ ಇದ್ರೂ ಹೆಣ್ಮಕ್ಳಿಗೆ ಜಾಸ್ತಿ ಬುದ್ಧಿ ಕೊಟ್ಟಿರ್ತಾರೆ. ಎಲ್ಲ ಗಂಡು ಮಕ್ಳು ನಾನು ಒಂದೇ ರೀತಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಏನು ಕೇಳ್ತಾ ಇದ್ದೀನಿ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು. ಗಂಡು ಮಕ್ಳು ಎತ್ತಿರೋರು ಅವರಿಂದ ಪಡೋ ಕಷ್ಟನ ನೋಡ್ತೀವಲ್ಲ ನಾವು. ಸುಮಾರು ಜನ ಹೇಳ್ತಿರ್ತಾರೆ, ಅಪ್ಪ ನನಗೆ ಇನ್ನೂ ಒಂದೆರಡು ಹೆಣ್ಮಕ್ಳಾಗ್ಬಿಟ್ಟಿದ್ರೆ ಸಾಕಾಯ್ತಪ್ಪ, ಯಾಕಾದರೂ ಗಂಡು ಮಗ ಹುಟ್ಟಿದ್ನು ಅಂತ ಸುಮಾರು ಜನ ಅವರು ಅಳಲನ್ನೆಲ್ಲ ಹೇಳ್ಕೊತಿರ್ತಾರೆ. ನಾನು ಅದಕ್ಕೆ ಹೇಳ್ತಾ ಇರೋದು, ಒಂದು ಸಮಸ್ಯೆ ಅಂತ ಇದ್ಮೇಲೆ ಅದಕ್ಕೆ ಪರಿಹಾರ ಅಂತಲೂ ಸಹ ಇದ್ದೇ ಇರುತ್ತೆ. ಸಮಸ್ಯೆ ಕೊಟ್ಟ ಮೇಲೆ ಅದಕ್ಕೆ ಪರಿಹಾರ ಅಂತಲೂ ರಾಯರು ತೋರಿಸೇ ತೋರಿಸ್ತಾರೆ. ರಾಯರು ತೋರಿಸೋ ದಾರೀಲಿ ನೀವು ನಡೀತಾ ಹೋಗಿ. ಆದಷ್ಟು ನಿಮ್ಮ ಕಷ್ಟ ಜಾಸ್ತಿ ಯಾವಾಗಿರುತ್ತೋ ಅವಾಗ ರಾಯರು ಪಾದ ಹಿಡೀರಿ. ದೇವಾನ್ ದೇವತೆಗಳನ್ನ ನೀವು ಪೂಜೆ ಮಾಡಿ. ನೀವು ನೋಡಿ, ಜನಕ್ಕೆ ಮಾಡಿದ್ರೆ ಮೋಸ ಆಗುತ್ತೆ, ಜನ ನಂಬಿದ್ರೆ ಮೋಸ ಮಾಡ್ತಾರೆ, ದೇವ್ರು ನಂಬಿದ್ರೆ ಯಾವತ್ತೂ ಅಷ್ಟೇ ನಮಗೆ ಮೋಸ ಮಾಡೋದಿಲ್ಲ. ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗ್ತಿರುತ್ತೆ, ಅದರಲ್ಲೂ ಕೆಟ್ಟವ್ರಿಗೆ ಒಳ್ಳೇದಾಗಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕೆಟ್ಟವ್ರಿಗೂ ಸಹ ಒಳ್ಳೆ ದಾರಿಗೆ ತೊಗೊಂಬರ್ತಾರೆ ನಮ್ಮ ರಾಯರು. ಅವ್ರ ಮನಸ್ಸಲ್ಲಿ ಹೋಗಿ ನೀನು ಮಾಡ್ತಾ ಇರೋದು ತಪ್ಪು, ನೀನು ಹೋಗ್ತಾ ಇರೋ ದಾರಿ ಸರಿ ಇಲ್ಲ ಅಂತ ನಮ್ಮ ರಾಯರು ಸೂಚನೆ ಕೊಡ್ತಾರೆ. ಸುಮಾರು ಜನ ಕೆಟ್ಟ ಹಾದಿಲಿ ಹೋಗ್ತಿರೋರು, ಕೆಟ್ಟವರಾಗಿರೋರು ಒಳ್ಳೆ ದಾರೀಲಿ ಹೋಗ್ತಿದ್ದಾರೆ. ಅವರು ಜೀವನದಲ್ಲಿ ತುಂಬ ಅಂದರೆ ತುಂಬ ಒಂದು ಸಾಧನೆ ಅನ್ನೋದು ಮಾಡಿದ್ದಾರೆ. ಕೆಟ್ಟವರು ಕೆಟ್ಟವ್ರು ಹಾಗೆ ಬಿಟ್ಬಿಡೋದಿಲ್ಲ ನಮ್ಮ ರಾಯರು, ಅವ್ರನ್ನ ಒಳ್ಳೆ ರೀತೀಲಿ ತಗೊಂಡು ಬರ್ತಾರೆ. ಆದರೆ ಒಂದು ಟೈಮ್ ಅಂತ ನಾವು ಕಾಯಬೇಕಾಗುತ್ತೆ. ಸುಮಾರು ಜನ ನಮಗೆ ಮನೆಯಲ್ಲಿ ಸಮಸ್ಯೆ ಇದೆ, ನಮ್ಮ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ ಅಂತಾರೆ. ನೋಡಿ, ಅವ್ರಿಗೆ ಒಂದು ಟೈಮ್ ಅನ್ನೋದು ಕೆಟ್ಟದಾಗಿರುತ್ತೆ. ಆ ಟೈಮ್ ಎಲ್ಲ ಮುಗಿದ ನಂತರ ಒಳ್ಳೇದು ಹಾಗೇ ಆಗುತ್ತೆ ಅಲ್ವಾ? ನಾವು ಅವ್ರು ಹೋದ ದಾರಿಲೇ ಹಾಗೇ ಬಿಟ್ಬಿಡೋದಕ್ಕೆ ಹೋಗಬಾರ್ದು. ಸ್ವಲ್ಪ ನಾವು ತಂದೆ ತಾಯಿಯಾದವರು ಮಕ್ಳ ಬಗ್ಗೆ ನಾವು ಕೇರ್ ಮಾಡಬೇಕು ಅಲ್ವಾ? ಮಕ್ಕಳು ಅವ್ರು ಏನು ಮಾಡ್ತಿದ್ದಾರೆ, ಹೇಗೆ ಅವ್ರು ಹೋಗ್ತಾರ ದಾರಿ ಏನು, ಅವ್ರು ಮಾಡ್ತಾರೋ ಫ್ರೆಂಡ್ಶಿಪ್ ಏನು, ಇದನ್ನೆಲ್ಲ ಸ್ವಲ್ಪ ನಾವು ಅರ್ಥ ಮಾಡ್ಕೋಬೇಕು. ತಂದೆ ತಾಯಿ ಆದವರು ನಮ್ಮ ಕಷ್ಟದಲ್ಲೇ ನಾವು ಮುಳುಗೋಗ್ಬಾರ್ದು ಅಲ್ವಾ? ಜೀವನದಲ್ಲಿ ಇದೆಲ್ಲ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಏಕೆಂತಂದರೆ ಒಬ್ಬೊಬ್ರಿಗೂ ಒಂದೊಂದು ರೀತಿ ಸಮಸ್ಯೆ ಇರುತ್ತೆ. ಕೆಲವ್ರಿಗೆ ಬೇರೆಯವರಿಂದ ಸಮಸ್ಯೆ ಇರುತ್ತೆ. ಬೇರೆಯವರು ಇನ್ನೊಬ್ರಿಗೆ ನಾನು ಇವತ್ತು ಯಾರಿಗೂ ಕಷ್ಟ ಕೊಡಲಿಲ್ಲ, ಯಾರ ಕಣ್ಣಲ್ಲೂ ನೀರು ಹಾಕ್ಸ್ಲಿಲ್ಲ ಅಂತಲೇ ಯೋಚನೆ ಮಾಡ್ತಿರ್ತಾರೆ. ನೋಡಿ, ಅಂಥವ್ರ ಮನಸ್ಸಲ್ಲೂ ಸಹ ರಾಯರು ಇದ್ದೇ ಇರ್ತಾರೆ. ನೀನು ಬೇರೆಯವ್ರಿಗೆ ಕಷ್ಟ ಕೊಡೋದಕ್ಕೆ ಮುಂಚೆ ನೀನು 100 ಸತಿ ಯೋಚನೆ ಮಾಡು. ಇವತ್ತು ನಾನು ಅವ್ರಿಗೆ ಕಷ್ಟ ಕೊಡ್ತಾಯಿದ್ದೀನಿ, ಅವ್ರ ಕಣ್ಣಲ್ಲಿ ನೀರು ಹಾಕಿಸ್ತಾ ಇದ್ದೀನಿ, ಅವ್ರಿಗೆ ಇಲ್ದಿರೋ ಸಮಸ್ಯೆ ಎಲ್ಲ ತಂದು ಒಡ್ತಾ ಇದ್ದೀನಿ. ಆದರೆ ನನಗೆ ನಾಳೆ ದಿವಸ ಎಂಥ ಸಮಸ್ಯೆ ಬರ್ಬೋದು? ಯಾಕೆಂತಂದರೆ ಜನ ಕೊಡೋ ಸಮಸ್ಯೆನ ನಾವು ತಡ್ಕೋಬೋದು, ಆದರೆ ದೇವ್ರು ಕೊಡೋ ಸಮಸ್ಯೆನ ನಾವು ತಡ್ಕೊಳ್ಳೋದಕ್ಕೂ ಆಗಲ್ಲ, ಸುಟ್ಟು ಬೂದಿ ಆಗ್ಬಿಡ್ತೀವಿ ಅಲ್ವಾ? ಯಾವತ್ತೂ ಅಷ್ಟೇ ಜನದ ಮನಸ್ಸು ನೋಯ್ಸೋದಕ್ಕೆ ಹೋಗಬೇಡಿ, ಜನದ ಕಣ್ಣಲ್ಲಿ ನೀರು ಹಾಕ್ಸೋದಕ್ಕೆ ಹೋಗಬೇಡಿ. ನಿಮ್ಗೆ ಒಳ್ಳೇದು ಮಾಡೋಕ್ಕಾಯ್ತಾ ಒಳ್ಳೇದು ಮಾಡಿ, ಒಳ್ಳೇದು ಮಾಡೋಕ್ಕಾಗ್ಲಿಲ್ವಾ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ. ಯಾರಿಗೂ ಅಷ್ಟೇ ಕೆದಿಕೊಂಡು ಕೆದಿಕೊಂಡು ಅವ್ರಿಗೆ ಸಮಸ್ಯೆ ಕೊಡೋದಕ್ಕೆ ಹೋಗಬೇಡಿ ಅಲ್ವಾ? ಸುಮಾರು ಜನ ಇದನ್ನೆಲ್ಲ ಅನುಭವಿಸ್ತಿರ್ತಾರೆ. ಒಬ್ಬೊಬ್ರಿಗೂ ಒಂದೊಂದು ಥರ ಕಷ್ಟ ಅನ್ನೋದಿರುತ್ತೆ. ಕೆಲವ್ರಿಗೆ ಮನೆಯಲ್ಲಿರೋ ಜನನೇ ಕಷ್ಟ ಕೊಡ್ತಿರ್ತಾರೆ ಅಲ್ವಾ? ಮನೇಲಿರೋ ಜನಕ್ಕೆ ಮನೇಲಿರೋ ಜನನೇ ಕಷ್ಟ ಕೊಡ್ತಿರ್ತಾರೆ. ಕೆಲವ್ರಿಗೆ ಸಂಬಂಧಿಕರು ಕಷ್ಟ ಕೊಡ್ತಿರ್ತಾರೆ. ಕೆಲವರು ಚೆನ್ನಾಗಿರೋದನ್ನ ಯಾರು ಅಷ್ಟೇ ಸಹಿಸ್ಕೊಳ್ಳೋದಿಲ್ಲ. ಅವ್ರು ಚೆನ್ನಾಗಿದ್ದಾರಲ್ಲ, ಅವ್ರನ್ನ ಹೇಗಾರ ಮಾಡಿ ನಾನು ಹಾಳು ಮಾಡಬೇಕು, ಅವ್ರನ್ನ ಹೇಗಾರ ಮಾಡಿ ಹಾಳು ಬಾವಿಗೆ ತಳ್ಳಬೇಕು, ಅವರು ಚೆನ್ನಾಗಿರೋದು ನನ್ನ ಕಣ್ಮುಂದೆ ನಾನು ನೋಡೋಕ್ಕಾಗೋದಿಲ್ಲ ಅಂತ ಸುಮಾರು ಜನ ಕೆಲವ್ರಿಗೆ ಸಮಸ್ಯೆ ಕೊಡ್ತಿದ್ದಾರೆ. ಸಂಬಂಧದಲ್ಲೇ ಒಬ್ಬರು ಚೆನ್ನಾಗಿದ್ರೆ ಒಬ್ಬರು ತಡ್ಕೊಳ್ಳಲ್ಲ. ನೋಡಿ, ಅವ್ರು ಚೆನ್ನಾಗಿದ್ದರೆ ನಿಮ್ಗೆ ಖುಷಿ ಆಗುತ್ತೆ. ನಿಮ್ಗೆ ಕಷ್ಟ ಬಂದಾಗ ಒಂದಲ್ಲ ಒಂದು ದಿವಸ ನಿಮ್ಮ ಕಷ್ಟಕ್ಕೆ ಅವ್ರು ಆಗ್ತಾರೆ ಅವರು. ಅದನ್ನು ಯೋಚನೆ ಮಾಡಿ. ಒಬ್ಬರು ಚೆನ್ನಾಗಿದ್ದರೆ ನಾವು ಕಣ್ತುಂಬಿ ನೋಡ್ಕೋಬೇಕು, ಮನಸ್ಪೂರ್ವಕವಾಗಿ ಹಾರೈಸ್ಬೇಕು. ಅಪ್ಪ ಅವ್ರು ಚೆನ್ನಾಗಿದ್ದಾರೆ, ನೀನು ಅವ್ರಿಗೆ ಕೊಟ್ಟಿದ್ಯಾ, ನನಗೆ ಕೊಟ್ಟಿಲ್ಲ ಅಂತ ನಾನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಏಕೆ ಅಂತಂದರೆ ನಾನು ಕಷ್ಟ ಅಂತ ಅವ್ರ ಹತ್ರ ಹೇಳ್ಕೊಂಡ್ರೆ ಅವ್ರ ಕೈಲಾಕಿ ಸಹಾಯ ಮಾಡ್ತಾರೆ. ಏಕೆಂತಂದರೆ ನಾನೇ ಕಷ್ಟದಲ್ಲಿದ್ದೀನಿ, ಇನ್ನು ಅವರು ಕಷ್ಟಪಡೋದನ್ನ ನಮಗೆ ನೋಡೋಕ್ಕಾಗೋದಿಲ್ಲ. ನಮಗೆ ಕಷ್ಟ ಇದ್ದರೂ ಪರವಾಗಿಲ್ಲ, ಬೇರೆಯವರಾದರೂ ಚೆನ್ನಾಗಿದ್ದಾರಲ್ಲ ಅಂತ ನಾವೊಂದು ಹಾರೈಸ್ಬೇಕೇ ಹೊರತು ಅವ್ರನ್ನ ಕಾಲೆಳೆಯೋದಕ್ಕೆ ಹೋಗ್ಬಾರ್ದು, ಅವ್ರನ್ನ ಇನ್ನಷ್ಟು ಮತ್ತಷ್ಟು ಕಷ್ಟಕ್ಕೆ ಸಿಕ್ಕಾಕ್ಸೋಕೆ ಹೋಗ್ಬಾರ್ದು. ಅವ್ರು ಚೆನ್ನಾಗಿದ್ದಾರಾ, ದೇವರು ಅವ್ರಿಗೇನೋ ಒಂದು ಒಳ್ಳೆ ಅನುಗ್ರಹ ಮಾಡಿದ್ದಾರೆ, ಅವರೇನೋ ಪುಣ್ಯ ಕೇಳ್ಕೊಂಬಂದಿದ್ದಾರೆ, ಅದಕ್ಕಾಗಿ ಅವ್ರಿಗೆ ದೇವರು ಒಂದು ಒಳ್ಳೇದು ಅನ್ನೋದು ಮಾಡಿದ್ದಾರೆ. ನನ್ನ ಪಾಪ ಕರ್ಮ ಇನ್ನೂ ತೀರಿಲ್ಲ, ಏಕೆಂತಂದರೆ ನಾನು ಏನು ಪಾಪಕರ್ಮ ಮಾಡಿದ್ದೀನೋ ಅದು ನನಗೆ ಗೊತ್ತಿಲ್ಲ. ಗೊತ್ತಿಲ್ದಿರೋ ಪಾಪಕರ್ಮ ಮಾಡಿದರೆ ಅದನ್ನೆಲ್ಲ ತೀರೋ ತನಕ ದೇವರು ಅನ್ನೋರು ಸಹ ನನ್ನ ಭಾಗದಲ್ಲಿ ಇರೋದಿಲ್ಲ. ಆ ಕರ್ಮ ಎಲ್ಲ ಕಳೀತಿದ್ದಂಗೆ ನನಗೂ ಸಹ ಒಂದು ಒಳ್ಳೆಯ ಅನುಗ್ರಹ ಮಾಡ್ತಾರೆ ಅಂತ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಮನಸ್ಸಲ್ಲಿ ಕೆಟ್ಟದನ್ನು ಯಾವತ್ತೂ ಅಷ್ಟೇ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಮನಸ್ಸಲ್ಲಿ ನಾವು ಕೆಟ್ಟದ್ದು ಯೋಚನೆ ಮಾಡ್ತು ಅಂತಂದರೆ ನಮ್ಮ ಜೀವನದಲ್ಲಿ ಕೆಟ್ಟದೇ ಆಗ್ತಾ ಹೋಗ್ತಿರುತ್ತೆ. ನೀವು ಆದಷ್ಟು ಒಳ್ಳೇದು ಮಾಡ್ತಾ ಹೋಗಿ, ನಿಮ್ಗೆ ಒಳ್ಳೇದೇ ಆಗ್ತಿರುತ್ತೆ. ಮನಸ್ಸಿನಂತೆ ಮಹಾದೇವ ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮ ಜೀವನದಲ್ಲೂ ಸಹ ನಡೀತಿರುತ್ತೆ. ಅಸ್ತು ದೇವತೆಗಳು ಯಾವಾಗಲೂ ಅಷ್ಟೇ 24 ಗಂಟೆ ಅಸ್ತು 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 ಅಂತ ಅಂತಾನೆ ಇರ್ತಾರೆ. ನಾವು ಏನು ಯೋಚನೆ ಮಾಡ್ತೀವೋ, ಏನು ನಮ್ಮ ಬಾಯಿಂದ ಒಂದು ಮಾತು ಹೊರಗಡೆ ಬರುತ್ತೋ ಆ ಮಾತು ಅಸ್ತು ದೇವತೆಗಳು ಅಸ್ತು ಅಂತ ಅಂದಾಗ ಅದು ಫಲಿಸ್ಬಿಡುತ್ತೆ. ನೀವು ಕೆಟ್ಟದ್ದೇ ಯೋಚನೆ ಮಾಡ್ತಿದ್ರೆ ನಿಮ್ಮ ಜೀವನ ಪೂರ್ತಿ ಕೆಟ್ಟದಾಗ್ತಿರುತ್ತೆ. ಅದಕ್ಕೆ ಹೇಳೋದು, ಆದಷ್ಟು ಮನಸ್ಸಲ್ಲಿ ಮತ್ತು ಬಾಯಲ್ಲಿ ಒಳ್ಳೇದನ್ನು ಮಾತಾಡಿ, ಒಳ್ಳೇದನ್ನು ಯೋಚನೆ ಮಾಡಿ. ದೇವರು ಎಲ್ಲೋದ್ರೂ ಅಂಥವ್ರಿಗೆ ಒಳ್ಳೇದು ಮಾಡೇ ಮಾಡ್ತಾರೆ. ನೀವು ಊರು ಬಿಟ್ಟು ಊರಿಗೆ ಹೋಗಿ, ಇಲ್ಲ ದೇಶ ಬಿಟ್ಟು ದೇಶಕ್ಕೆ ಹೋಗಿ, ಅಲ್ಲೂ ಸಹ ನಿಮ್ಮ ಕಷ್ಟಕ್ಕೆ ಅಂತ ಯಾರನ್ನಾದರೂ ರಾಯರು ಕಳಿಸ್ಕೊಡ್ತಾರೆ. ಇದೆಲ್ಲ ಜೀವನದ ಒಂದು ಅನುಭವಗಳು. ಈಗ ನಮ್ಮ ಜೀವನದಲ್ಲೇ ನಡೆದಿಲ್ಲ ಅಂದರೂ ಬೇರೆಯವ್ರ ಜೀವನದಲ್ಲಿ ನಡೆಯುತ್ತಲ್ಲ, ಅದನ್ನೆಲ್ಲ ನಾವು ನೋಡ್ತಿರ್ತೀವಿ. ಯಾಕಪ್ಪ ಇಷ್ಟೊತ್ತಿ ಮಾತು ಹೇಳ್ದೆ ಅಂತಂದರೆ, ನಮ್ಮ ಕಷ್ಟ ಬತ್ತು ಅಂತ ಯಾವತ್ತೂ ಅಷ್ಟೇ ಕುಗ್ಗೋದಿಕ್ಕೆ ಹೋಗಬೇಡಿ. ನಮ್ಮ ಕಷ್ಟ ಇದೆ ಅಂತ ಬೇರೆಯವ್ರು ಚೆನ್ನಾಗಿರೋದನ್ನು ಅಸೂಯೆ ಪಡೋದಿಕ್ಕೆ ಹೋಗಬೇಡಿ. ಅವ್ರು ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿದ್ದು ಬಿಡಲಿ. ಆದಷ್ಟು ಮನಸ್ಸಿನಲ್ಲಿ ಒಳ್ಳೇದನ್ನ ಯೋಚನೆ ಮಾಡಿ, ಒಳ್ಳೆ ಕೆಲಸ ಮಾಡ್ತಾ ಹೋಗಿ, ಖಂಡಿತ ಅಂಥವ್ರ ಜೊತೆ ರಾಯರು ಇದ್ದೇ ಇರ್ತಾರೆ. ನನ್ನ ಮಾತಿನಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ, ಯಾರೂ ಬೇಜಾರು ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.